ನೀವು ಜಾಬ್ ಇಂಟರ್ವ್ಯೂ ಅಂತ ಹೋದಾಗ ಒಂದು ಕಾಮನ್ ಕ್ವೆಶನ್ ಕೇಳ್ತಾರಲ್ವಾ, "Why should we hire you?" ಅಂತ. ಸೊ ಆವಾಗ ನೀವು ಯಾವ ರೀತಿ ಆನ್ಸರ್ ಮಾಡ್ತೀರಾ? ನಾನು ನಿಮಗೆ ತ್ರೀ ಎಲಿಮೆಂಟ್ಸ್ ಹೇಳ್ತೀನಿ, ಅದನ್ನು ನೀವು ತಲೆಯಲ್ಲಿ ಇಟ್ಕೊಂಡು ಆನ್ಸರ್ ಮಾಡ್ಬೋದು. First one, skill. So ನಿಮಗೆ ಕೆಲಸಕ್ಕೆ ಹೋಗ್ತಿರೋ ಒಂದು ಜಾಬ್ ರೋಲ್ಗೆ ಯಾವ ಸ್ಕಿಲ್ ಬೇಕೋ ಇಲ್ಲ ನಿಮ್ಮಲ್ಲಿದೆಯೋ ಅದನ್ನು ನೀವು ಮೆನ್ಷನ್ ಮಾಡ್ಬೋದು. ಸೆಕೆಂಡ್ಲಿ, ನೀವು ಈ ಜಾಬ್ ರೋಲ್ಗೆ ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು, ಇಲ್ಲ ಅಂತ ಅಂದರೆ ಏನೋ ಕಷ್ಟ ಬಂತು, ಏನೋ ಡಿಫಿಕಲ್ಟೀಸ್ ಬಂತು, ಆವಾಗ ನೀವು ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳೋದನ್ನು ನೀವು ಮೆನ್ಷನ್ ಮಾಡಿ. ಮೂರನೇದಾಗೆ ನೀವು ಎಷ್ಟು ಜೆನ್ಯೂನಾಗಿ ಈ ಜಾಬ್ ರೋಲ್ ಮೇಲೆ ಇಂಟ್ರೆಸ್ಟೆಡ್ ಆಗಿದ್ದೀರಾ ಅನ್ನೋದನ್ನು ಅವ್ರಿಗೆ ತೋರಿಸಿ. Okay Rajdeep, why should we hire you?
I possess all the skills and experience that are required for this job. I'm pretty confident that I'm the best candidate for this job role. Based on the research that I have done and based on what you said today, you are looking for someone who could boost your online presence, social media presence. At my previous company, I was able to boost their social media presence and monetize their social media platforms. I'm planning to bring the same success here.
ನೋಡಿದ್ರಲ್ಲ ಈ ತ್ರೀ ಎಲಿಮೆಂಟ್ಸ್ನ ನೀವು ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ. ಆದರೆ ನಿಮ್ಮ ರೋಲ್ ಪ್ರಕಾರ, ನಿಮ್ಮ ಜಾಬ್ ರೋಲ್ ಪ್ರಕಾರ ನೀವು ಆಲ್ಟರ್ನೇಟ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.